ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘ ಸಿಐಟಿಯು chickaballapura ಜಿಲ್ಲಾ ಸಮಿತಿ ಅಂಗನವಾಡಿ ಕಾರ್ಯಕರ್ತೆಯರನ್ನು ಚುನಾವಣಾ ಸಂದರ್ಭದಲ್ಲಿ ಬಿ ಎಲ್ ಒಗಳಾಗಿ ಕಾರ್ಯನಿರ್ವಹಿಸಲು chickaballapura ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ದು, ಈ ಆದೇಶದಿಂದ ನಾವುಗಳು ಅಂಗನವಾಡಿ ಕೇಂದ್ರಗಳಲ್ಲಿ ಮಕ್ಕಳಿಗೆ ಶಿಕ್ಷಣ ನೀಡಲು, ಲಾಲನೆ ಪಾಲನೆ ಮಾಡಲು ಧಕ್ಕೆ ಉಂಟಾಗುತ್ತದೆ. ಅದರಿಂದ ಕೂಡಲೇ ಈ ಸುತ್ತೋಲೆ ವಾಪಸ್ ತೆಗೆಯಬೇಕು ಎಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಅಂಗನವಾಡಿ ನೌಕರರು ಮನವಿ ಪತ್ರ ಸಲ್ಲಿಸಿದರು. ಅಂಗನವಾಡಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾದ ಲಕ್ಷ್ಮೀದೇವಮ್ಮ ಮಾತನಾಡುತ್ತಾ, ಅಂಗನವಾಡಿ ನೌಕರರನ್ನು ಚುನಾವಣಾ ಸಂದರ್ಭದಲ್ಲಿ ಬೂತ್ ಮಟ್ಟದ ಅಧಿಕಾರಿಗಳನ್ನಾಗಿ ತೆಗೆದುಕೊಳ್ಳಬೇಕು ಎಂದು ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ದು, ಆದರೆ ಸರ್ಕಾರ ಆದೇಶ ಸಿ ದರ್ಜೆ ಹಾಗೂ ಸರ್ಕಾರಿ ನೌಕರರನ್ನು ಮಾತ್ರ ಚುನಾವಣೆಗೆ ತೆಗೆದುಕೊಳ್ಳಬೇಕು ಎಂದು ಆದೇಶವಿದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ನಮಗೆ ಯಾವುದೇ ಆದೇಶ ನೀಡಿಲ್ಲ. ಜಿಲ್ಲಾಧಿಕಾರಿಗಳು ಕೂಡಲೇ ಈ ಆದೇಶವನ್ನು ವಾಪಸ್ ತೆಗೆದುಕೊಳ್ಳಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸುತ್ತೇವೆ ಎಂದರು.
ಆದರೆ ಸರ್ಕಾರದ ಆದೇಶ ಇರುವಂಥದ್ದು ಸಿ ದರ್ಜೆ ನೌಕರರನ್ನು ಅಪಾಯಿಂಟ್ ಮಾಡಬೇಕು ಅಂತ. ಇವತ್ತು ಅವರನ್ನು ಬಿಟ್ಟು ಇವತ್ತು ನಮ್ಮ ಅಂಗನವಾಡಿ ವರ್ಕರ್ನ ಎಲ್ಲ ಕಡೆ ಕೂಡ ಅಪಾಯಿಂಟ್ ಮಾಡಿದ್ದಾರೆ. ಇವತ್ತು I C D ಎಸ್ನ ಮುಖ್ಯ ಉದ್ದೇಶ ಇರುವಂಥದ್ದು ಮಕ್ಕಳ ಲಾಲನೆ ಪಾಲನೆ ಪೋಷಣೆ ಮಾಡುವಂಥದ್ದು, ಮತ್ತು ಗರ್ಭಿಣಿ ಬಾಣಂತಿಯರ ಆರೋಗ್ಯವನ್ನು ಮತ್ತು ಶಾಲಾ ಪೂರ್ವ ಶಿಕ್ಷಣವನ್ನು ನೋಡುವಂಥ ಮೊದಲಾದ ಕೆಲಸಗಳನ್ನು ನಾವು ಅಂಗನವಾಡಿ ಕೇಂದ್ರಗಳಲ್ಲಿ ಮಾಡಬೇಕಾಗ್ತದೆ. ಆದರೆ ಇವತ್ತು ಅದನ್ನು ಬಿಟ್ಟು ಉಳಿದ ಎಲ್ಲ ಕೆಲಸಗಳನ್ನು ಕೂಡ ನಮ್ಮ ಕೈಯಲ್ಲಿ ಮಾಡಿಸ್ತಾ ಇದ್ದಾರೆ. ಇವತ್ತು ನಮ್ಮ ಇಲಾಖೆಯಿಂದ ಆದೇಶ ಬರಬೇಕು, ಯಾವುದೇ ಕೆಲಸ ಮಾಡಬೇಕು ಅಂತಂದರೂ ಕೂಡ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಆದೇಶ ಬರಬೇಕು. ಆದರೆ ಇವತ್ತು ಆಯಾ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳ ಆದೇಶದಂತೆ ಇವತ್ತು ನಮ್ಮನ್ನು ಬೇರೆ ಬೇರೆ ಕೆಲಸಗಳಲ್ಲಿ ತೊಡಗಿಸ್ತಾ ಇದ್ದಾರೆ. ಇವತ್ತು I C D ಎಸ್ನ ಮೂಲ ಉದ್ದೇಶ ಬಿಟ್ಟು ಉಳಿದ ಎಲ್ಲ ಕೆಲಸವನ್ನು ಮಾಡಿಸುವಂಥದ್ದನ್ನು ನಾವು ಖಂಡನೆ ಮಾಡ್ತಾ ಇದ್ದೀವಿ. ಯಾಕೆ ಅಂತಂದರೆ ನಮ್ಮ ಅಂಗನವಾಡಿ ನೌಕರರು ಗೌರವಧನ ಕಾರ್ಯಕರ್ತೆಯರು, ಸಿ ದರ್ಜೆ ನೌಕರರಲ್ಲ. ಆ ಆದೇಶದಲ್ಲಿರುವಂಥದ್ದು ಸಿ ದರ್ಜೆ ಮತ್ತು ಸರ್ಕಾರಿ ನೌಕರರು, ಅರೆ ಸರ್ಕಾರಿ ನೌಕರರು, ಇವರನ್ನು ಬೂತ್ ಮಟ್ಟದ ಅಧಿಕಾರಿಗಳನ್ನು ನೇಮಕ ಮಾಡಬೇಕು. ಇವ್ರು ಇಲ್ಲದೇ ಇರುವಂಥ ಪಕ್ಷದಲ್ಲಿ ಈ ಅಂಗನವಾಡಿ ನೌಕರರನ್ನು ತಗೋಬೇಕು ಅಂತ ಇರುವಂಥದ್ದು. ಆದರೆ ಇವತ್ತು ಈ ಎಲ್ಲ ಅಂಗನವಾಡಿ ನೌಕರರನ್ನು ಕೂಡ ಇವತ್ತು ಬೂತ್ ಮಟ್ಟದ ಅಧಿಕಾರಿಗಳನ್ನು ನೇಮಕ ಮಾಡಿದ್ದಾರೆ. ನಾವು ಎಲ್ಲ ಕಡೆ ಕೂಡ ಇವತ್ತು ಮನವಿಯನ್ನು ಕೊಟ್ಟಿದ್ದೀವಿ, ಎಲ್ಲ ತಹಸೀಲ್ದಾರ್ಗಳಿಗೂ ಕೂಡ ಇಡೀ ಜಿಲ್ಲೆಯಾದ್ಯಂತ. ಇವತ್ತು ನಮ್ಮ ಉಪನಿರ್ದೇಶಕರಿಗೂ ಕೂಡ ಮನವಿಯನ್ನು ಕೊಟ್ಟಿದ್ದೀವಿ. ನಮ್ಮ ಅಂಗನವಾಡಿ ನೌಕರರನ್ನು ಕೈ ಬಿಟ್ಟು ಸರ್ಕಾರಿ ನೌಕರರನ್ನು ಇದರಲ್ಲಿ ತೊಡಗಿಸ್ಕೋಬೇಕು ಅಂತಂದ್ಬಿಟ್ಟು ಇವತ್ತು ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ ಸರ್.
ಮೇಡಮ್, ಎಷ್ಟು ಜನ ತಗೊಂಡಿದ್ದಾರೆ ಮೇಡಮ್?
ಇವತ್ತು ಸುಮಾರು ಏಳ್ನೂರ ಐವತ್ತು ಜನನ ಇಲ್ಲಿ ಅಪಾಯಿಂಟ್ ಮಾಡಿದ್ದಾರೆ ಸರ್.
ಒಂದು ತಾಲೂಕ್ನಲ್ಲ? ಜಿಲ್ಲೆ ಇಲ್ಲ, ಜಿಲ್ಲೆಯಲ್ಲಿ.
ಅಲ್ಲ, ಇಡೀ ಜಿಲ್ಲೆಯಲ್ಲಿ.
ಮೇಡಮ್, ಈಗ ನಿಮ್ಮನ್ನ ತಗೊಂಡಿದ್ದಾರಲ್ವಾ, ಇದಕ್ಕೇನು ಹೆಚ್ಚು ಅನುದಾನ ಏನಾದ್ರು ಕೊಡ್ತಾರಾ ಅಂತ ಎಕ್ಸ್ಟ್ರಾ ಕೆಲಸ ಮಾಡಿದ್ರೆ?
ಸರ್, ವರ್ಷಕ್ಕೆ ಆರು ಸಾವಿರ ರೂಪಾಯಿ ಕೊಡ್ತಾರೆ. ಆದರೆ ಸುಮಾರು ಮೇ ಸಭೆಗಳಿಗೆ ಅಟೆಂಡ್ ಆಗಬೇಕು, ಮೊಬೈಲಲ್ಲಿ ಫೀಡ್ ಮಾಡಬೇಕು. ಇವಾಗ ಇಷ್ಟು ದಿನ ಬರೀ ಆಫ್ಲೈನ್ ಮಾತ್ರ ಇತ್ತು, ಈಗ ಆನ್ಲೈನಲ್ಲಿ ಫೀಡ್ ಮಾಡಬೇಕಾಗ್ತದೆ. ಇನ್ನು ಮುಂದಿನ ದಿನಗಳಲ್ಲಿ ಅವರ ಫೇಸ್ ಕ್ಯಾಪ್ಚರ್ ಕೂಡ ಮಾಡಬೇಕಾಗ್ತದೆ. ಇವೆಲ್ಲವನ್ನು ಕೊಡೋಕ್ಕೆ ಮಾಡೋದಕ್ಕೆ ಯಾವುದೇ ರೀತಿಯಾಗಿರುವಂಥ ಪರಿಕರಗಳನ್ನು ವರ್ಕರ್ಸ್ಗೆ ಕೊಟ್ಟಿಲ್ಲ. ಬರೀ ಈಗ ನಮ್ಮ ಇಲಾಖೆ ಮೊಬೈಲು ನಮ್ಮ ಇಲಾಖೆ ಕೆಲಸನ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂಥದ್ದು ಇದು ಇವೆಲ್ಲವನ್ನು ಕೂಡ ಮಾಡೋಕ್ಕೆ ಸಾಧ್ಯ ಆಗದೇ ಇರುವಂಥ ಮಟ್ಟದಲ್ಲಿ ಇವತ್ತು ವರ್ಕರ್ಸ್ ಎಲ್ಲ ತುಂಬ ಕಷ್ಟಪಡ್ತಾ ಇದ್ದಾರೆ. ಈಗ ಅದನ್ನು ಅವರನ್ನು ಬಿಡುಗಡೆ ಮಾಡಬೇಕು ಅಂತ ಅಂದ್ಬಿಟ್ಟು ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಸರ್.
ಮೇಡಮ್, ಈಗ ನಿಮ್ಮ ಮನವಿ ಕೊಟ್ಟಿದ್ದೀರಾ, ಬಿಡುಗಡೆ ಮಾಡಿದವರು ಮುಂದಿನ ದಿನಗಳಲ್ಲಿ ಏನು ಮಾಡ್ತೀರಾ?
ಹ್ಞೂ ಹ್ಞೂ ಸರ್, ಬಿಡುಗಡೆ ಮಾಡಲಿಲ್ಲ ಅಂದರೆ ನಾವು ಹೋರಾಟಕ್ಕೆ ಸಿದ್ಧರಾಗ್ತೀವಿ ಸರ್. ಎಲ್ಲ
ಎಲ್ಲಿ ಹೋರಾಟ ಮಾಡಬೇಕು ಅಂತಿದ್ದೀರಾ?
ನಾವು ಆಯಾ ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆನೇ ನಾವು ಹೋರಾಟ ಮಾಡ್ತೀವಿ ಸರ್.